ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಯಲ್ಲಪ್ಪ ಹೆಗಡೆ ಅವರು ನಮ್ಮೊಂದಿಗೆ ಈಗ ಆ, ಮತ್ತೆ ನೇರ ಸಂಪರ್ಕಕ್ಕೆ ಬಂದಿದ್ದಾರೆ. ನಮ್ ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಓಕೆ, ಎಸ್ ಸರ್, ಇವತ್ತು ಏನು ಪ್ರತಿಭಟನೆ ತಾವು ನಡೆಸಿದ್ರಿ? ಏನು ಪಿ ಎಸ್ ಐ ಹುದ್ದೆಗಳ ಬಗ್ಗೆನಾ, ನಿರ್ದಿಷ್ಟವಾದ ಹುದ್ದೆಗಳ ಖಾಲಿ ಇರೋದರ ಬಗ್ಗೆನಾ, ಅಥವಾ ಏನಿದು ಹೋರಾಟ ಬೇಸಿಕಲಿ?
ಮೇಡಮ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶೀಘ್ರ ನೇಮಕಾತಿಯನ್ನ ಮಾಡಿಕೊಳ್ಬೇಕಂತೇಳಿ ನಾವು ಆಗ್ರಹಿಸಿ ಧಾರವಾಡ ಚಲೋ ಅಂತಕ್ಕಂಥ ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ವಿ. ಕೇಂದ್ರ ಸರ್ಕಾರದಲ್ಲಿ ಸುಮಾರು ಹತ್ತು ಲಕ್ಷ ಹುದ್ದೆಗಳು ಖಾಲಿ ಇದ್ದಾವೆ. ರಾಜ್ಯದಲ್ಲಿ ಸುಮಾರು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಸುಗಮವಾದ ಆಡಳಿತವನ್ನು ನಡೆಸಬೇಕಾಗಿರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದು ಜನರಿಗೆ ಉತ್ತಮವಾದ ಆಡಳಿತವನ್ನು ನೀಡಬೇಕಾದ್ರೆ ಎಲ್ಲ ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ತುಂಬಿಕೊಂಡ್ರೆ ಜನರಿಗೆ ಸುಗಮವಾಗಿರ್ತಕ್ಕಂಥ ಆಡಳಿತವನ್ನು ನಡೆಸಬಹುದು. ಆದ್ರೆ ಇವತ್ತು ಜನಸಾಮಾನ್ಯರಿಗೆ ಆಡಳಿತದ ನಿರೀಕ್ಷೆ ಇವತ್ತು ಸರಿಯಾಗಿ ಸಿಗ್ತಾ ಇಲ್ಲ, ಸರಿಯಾದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಸರಿಯಾದ ನೇಮಕಾತಿಗಳಾಗ್ತಾ ಇಲ್ಲ. ಇನ್ನೊಂದ್ ಕಡೆ ಯುವಕರು ಸಾಕಷ್ಟು ವಿಚಾರವಂತರು ಓದ್ಕೊಂಡು ಕೂತಿದ್ದಾರೆ, ಸರ್ಕಾರ ಕಾಲ್ಫಾರ್ ಮಾಡುತ್ತೆ, ಸರ್ಕಾರ ಉದ್ಯೋಗಗಳನ್ನ ಭರ್ತಿ ಮಾಡುತ್ತೆ ಅಂತೇಳಿ. ಇವತ್ತು ಆಳುವ ಸರ್ಕಾರ ಆಗಿರ್ಬೋದು ಮತ್ತು ವಿರೋಧ ಪಕ್ಷಗಳಾಗಿರ್ಬೋದು, ಅವ್ರ ರಾಜಕೀಯ ಪ್ರಣಾಳಿಕೆಗಳಲ್ಲಿ ನಾವು ನೋಡ್ತೀವಿ, ಖಾಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ನಾವು ಶೀಘ್ರ ನೇಮಕಾತಿಯನ್ನ ಮಾಡ್ಕೊಳ್ತೀವಿ ಅಂತೇಳಿ ಇದೇ ಇಪ್ಪತ್ತ್ ಮೂರ ವಿಧಾನಸಭಾ ಚುನಾವಣೆಯಲ್ಲಿ ಕೇಂದ್ರ ಸರ್ಕಾರ ವರ್ಷಕ್ಕೆ ಏಳು ಕೋಟಿ ಉದ್ಯೋಗಗಳನ್ನ ತುಂಬಿಕೊಳ್ತೇವೆ, ಯುವಕರಿಗೆ ಉದ್ಯೋಗವನ್ನ ನೀಡ್ತೀವಿ ಅಂತ ಹೇಳಿದ್ರು. ಆದ್ರೆ ನೀಡಿರ್ತಕ್ಕಂಥ ಭರವಸೆಗಳು ಭರವಸೆಗಳಾಗಿ ಉಳಿದವೆ ಹೊರತು ಅದನ್ನ ಈಡೇರಿಸುವಂತ ಕರ್ತವ್ಯವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ತಾ ಇಲ್ಲ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಪ್ರತಿಭಟನಾ ಪ್ರತಿಭಟನೆಯನ್ನ ಇಟ್ಕೊಂಡಿದ್ವಿ. ಆದ್ರೆ ಇದನ್ನ ಹತ್ತಿಕ್ಕುವಂತ ಕೆಲಸ ಏನಿತ್ತಂದ್ರೆ ಒಂದು ತುರ್ತು ಪರಿಸ್ಥಿತಿಯ ಸಂದರ್ಭ ನಿರ್ಮಾಣ ಆಗಿತ್ತು. ಯಾವ ರೀತಿ ಅಂದ್ರೆ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಸ್ವತಃ ಎಲ್ಲಾ ಪೊಲೀಸ್ ಇಲಾಖೆಯನ್ನ ಬಳಕೆ ಮಾಡಿಕೊಂಡು ಇವತ್ತು ಹೋರಾಟವನ್ನ ಶಾಂತ ರೀತಿಯಾಗಿರ್ತಕ್ಕಂಥ ಹೋರಾಟವನ್ನ ಹತ್ತಿರ್ತಕ್ಕಂಥ ಏನು ಘಟನೆ ನಡೀತು ಅದನ್ನ ನಾವು ಖಂಡಿಸ್ತಾ ಇದ್ದೀವಿ.
ಓಕೆ, thank you sir, ತಾವು ಇಷ್ಟೊತ್ತು Guarantee News ಜೊತೆ ಮಾತಾಡಿದ್ದಕ್ಕಾಗಿ. ನೋಡಿ, ಇಂಥ ಎಲ್ಲ ಸಮಸ್ಯೆಗಳು, ಯುವಕರು ರೊಚ್ಚಿಗೆದ್ದಿದ್ದಾರೆ, ಯಾವುದೇ ಹುದ್ದೆಗಳ ಹುದ್ದೆಗಳ ಭರ್ತಿ ಆಗ್ತಾ ಇಲ್ಲ, ಕಂಗಾಲಾಗಿದ್ದಾರೆ, ಏನು ಮಾಡಬೇಕು, ನಿರುದ್ಯೋಗ ಸಮಸ್ಯೆ ತಾಂಡವವಾಡ್ತಾ ಇದೆ. ಆದರೆ ನಮ್ಮ ರಾಜಕೀಯ ನಾಯಕರಿಗೆ ಕುರ್ಚಿ ಚಿಂತೆ. ಇಂಥವೆಲ್ಲವುಗಳನ್ನು ಸದೆ ಬಡಿಯೋದಕ್ಕೆ ಪೊಲೀಸ್ ಪವರನ್ನು ಯೂಸ್ ಮಾಡೋದು, ಇದು ಮುನ್ನೆಲೆಗೆ ಬರಬಾರ್ದು, ಜನರಿಗೆ ಗೊತ್ತಾಗಬಾರ್ದು. ಈ ಥರದ ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಇದು ನ್ಯಾಯನ ನೀವು ಮಾಡ್ತಾ ಇರೋದು ಅನ್ನೋದನ್ನು ನೀವು ನೀವು ಎದೆ ಮುಟ್ಕೊಂಡು ನೋಡ್ಕೋಬೇಕಾಗುತ್ತೆ.